इरफान भाई पीछे हटो।
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ ಸರ್, ಮಧ್ಯೆ ಬನ್ನಿ, ಎಳ್ಕೊಬಿಡಿ ಅಣ್ಣ, ಎಳ್ಕೊಳ್ಳಿ ಎಳ್ಕೊಳ್ಳಿ. ಒಂದು ನಿಮಿಷ ಬನ್ನಿ ಬನ್ನಿ ಬನ್ನಿ, ನೀವು ಬನ್ನಿ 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 ಬನ್ನಿ.
Okay sir.
ಮಾಡಬೇಕು ಅಂತ ಭಾಳ ಆಸೆ ಇತ್ತು. ಅವ್ರ ಬಗ್ಗೆ ಒಂದು ಸ್ವಲ್ಪ ಬೇಜಾರಾಗಿದೆ. ಅದೇ ರೀತಿ ನಮ್ಮ KM ಕೂಡ್ಲಗಿಯವರು ಬುದ್ಧ ವಿಹಾರ ನಿರ್ಮಾಣ ಸಮಿತಿ ರಾಜ್ಯಾಧ್ಯಕ್ಷರು, ಕಾನೂನು ಸಲಹೆಗಾರರು, ಅವ್ರ ಬಗ್ಗೆ ಸಾಕಷ್ಟು ಹೇಳಿದ್ದಾರೆ. ಬುದ್ಧ ವಿಹಾರ ನಿರ್ಮಾಣ ಮಾಡ್ತಾ ಇರುವಂಥ ನನ್ನ ಇನ್ನೊಬ್ಬ ಸಹೋದರ YK ರಾಮಯ್ಯನವರು ಗಮನಕ್ಕೆ ತಂದಿದೆ, ನೋಡಪ್ಪ ನಿಮ್ಮ ಸಹೋದರರು ಬರ್ತಾ ಇದ್ದಾರೆ, ದಯವಿಟ್ಟು ಬರಬೇಕು ಅಂತ. ಅವರು ಕೂಡ ಕಾಯ್ತಾಯಿದ್ರು. ಯಾಕೆ ಅಂದರೆ ಒಂದು ಬಾಂಧವ್ಯ ಜೋಡಿಸ್ಬೇಕು ಅನ್ನುವಂಥ ಅಭಿಪ್ರಾಯ ಕದಂಬ ಸೈನ್ಯದ್ದು ಹೋರಾಟದ ಜೊತೆಗೆ. ಈ ಮೂರು ತ್ರಿಮೂರ್ತಿಗಳು ಬರಲಿಲ್ಲ, ಒಂದು ಸ್ವಲ್ಪ ಬೇಜಾರಾಯಿತು. ಬಂದಿದ್ರೆ ಅವರೆಲ್ಲರೂ ಇವ್ರಿಗೆ ಸ್ವಾಗತ ಮಾಡಿ ಮಂಡ್ಯದ ಪ್ರೀತಿ ವಿಶ್ವಾಸವನ್ನು ಹೆಚ್ಚು ಇಮ್ಮಡಿಗೊಳಿಸ್ತಾಯಿದ್ರು. ಸಾಧ್ಯವಾದರೆ ಇನ್ನೊಂದು ಸಾರಿ ಆ ಕಡೆ ಬಂದಾಗ ದಯವಿಟ್ಟು ಮೂರು ಜನ ತ್ರಿಮೂರ್ತಿಗಳು ಬರಬೇಕು ಅಂತ ನಿಮ್ಮೆಲ್ಲರ ಪರವಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ ಬಂಧುಗಳೇ. ಯಾಕೆ ನಾವು ಸನ್ಮಾನ ಮಾಡಬೇಕು ಅಂತಂದರೆ, ಸಮಾಜದಲ್ಲಿ ಉತ್ತಮವಾಗಿ ಕೆಲಸ, ಉದಾಹರಣೆಗೆ ಮಂಡ್ಯ ಜಿಲ್ಲೆ ಕಾವೇರಿ ಹೋರಾಟವನ್ನು ಆರಕ್ಷಕರು ಎಷ್ಟು ನಮಗೆ ಸಹಕಾರ ಮಾಡಿದ್ದಾರೆ ಅಂದರೆ ಅದು ಅಸಾಧ್ಯವಾದ ಕೆಲಸ ಮಾಡಿದ್ದಾರೆ. ಆದರೂ ನಮ್ಮ ಮೇಲೆ ಪ್ರಕರಣಗಳು ದಾಖಲೆ ಮಾಡಿದರೆ ಅದು ಎರಡನೇ ಪ್ರಶ್ನೆ. ಆರಕ್ಷಕ ಬಂಧುಗಳಿಗೆ ನಾವು ಆ ದೃಷ್ಟಿಯಿಂದ 1990ರಿಂದ ಆರಕ್ಷಕರಿಗೂ ಕೂಡ ನಮ್ಮ ಕದಂಬ ಸೇನೆ ಪ್ರಶಸ್ತಿಯನ್ನು ಕೊಡುವಂಥ ಮಹತ್ ಕಾರ್ಯವನ್ನು ಮಾಡ್ಕೊಬಂದು ಅವ್ರು ಮಾಡಿರುವಂಥ ಕೆಲಸಗಳನ್ನ ಪ್ರೋತ್ಸಾಹ ಕೊಡಬೇಕು. ನಮಗೇನು ಹೋದಾಗ ಸ್ಟೇಷನಲ್ಲಿ ಮರ್ಯಾದೆ ಕೊಡಲಿಲ್ಲ ಅಂದ್ಬಿಟ್ಟು ಬೇಜಾರಾಗ್ಬೋದು ನಮಗೆ, ಅವ್ರ ಒತ್ತಡ ಬೇರೆ ಇರ್ತದೆ. ಎಲ್ಲರನ್ನೂ ಜೋಡಿಸ್ಕೊಂಡು ತೊಗೊಂಡೋಗೋದು ಭಾಳ ಕಷ್ಟ ಇದೆ. ಅಂಥದ್ರಲ್ಲೂ ಬಿಡುವು ಮಾಡ್ಕೊಂಡು ಬಂದಿದ್ದಾರೆ ಸಾಹೇಬರು, ಅವ್ರಿಗೂ ನಾನು ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಇನ್ನು ನಮ್ಮ ಇಬ್ಬರು ವಕೀಲರುಗಳು ಅವ್ರ ಬಗ್ಗೆ ಹೇಳಿದ್ದಾರೆ ನನಗೆ.
ಅವ್ರ ಬಗ್ಗೆ ನಾನು ಅಲ್ಲಿ ಮಾತಾಡಬೇಕು ಅಂತ ಭಾಳ ಆಸೆ ಇತ್ತು. ಅವ್ರ ಬಗ್ಗೆ ವಿಶ್ಲೇಷಣೆ ಕೊಟ್ಟಿದ್ದರು. ಅವ್ರ ಬಗ್ಗೆ ಅಂದಾನಿ ಸೋಮನಹಳ್ಳಿ ಅವರು ಒಬ್ಬರ ಬಗ್ಗೆ, ಬುದ್ಧ ವಿಹಾರ ಬಗ್ಗೆ ರಾಮಯ್ಯನವ್ರು ಮಾತಾಡುವಂಥ ತೀರ್ಮಾನ ಮಾಡಿದರು. ದಯವಿಟ್ಟು ಅವ್ರ ನಂಬರ್ ಕೊಡ್ತೀನಿ, ನೀವು ಸಂಪರ್ಕ ಮಾಡಬೇಕು. ಭಾಳ ನನಗೆ ಸಹೋದರರು ಅವರಿಬ್ಬರು 36 ವರ್ಷದಿಂದ. ನೀವು ದಯವಿಟ್ಟು ಅಂತ ಕೇಳ್ಕೊಂಡು ಈಗ ನಿಮ್ಮ ಮುಂದೆ, ನಮ್ಮ ಬಂಧುಗಳ ಮುಂದೆ ಅವ್ರಿಗೆ ಅತ್ಯಂತ ಕದಂಬ ರತ್ನ ಪ್ರಶಸ್ತಿನ ನೀಡಿ ಗೌರವಿಸಬೇಕು ಅಂತ ನಾನು ಮನವಿ ಮಾಡ್ತಾ ಇದ್ದೇನೆ. ದಯವಿಟ್ಟು ಅವರಿಗೆ ನಮ್ಮ ನಾಯಕರುಗಳು ಪ್ರಶಸ್ತಿ ಫಲಕವನ್ನು ನೀಡಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೀನಿ. ಗಂಭೀರವಾಗಿ ಆಲೋಚನೆ ಮಾಡಿ. ವೀರ ಯೋಧಿಕರು ತಮ್ಮ ಪ್ರಾಣವನ್ನು ಅಂಗು ತೊರೆದು ನಮ್ಮನ್ನು ನೆಮ್ಮದಿಯಾಗಿರೋಕೆ ಮಾಡ್ತಾರೆ. ಆದರೆ ಇಲ್ಲಿ ಒಳ ಶತ್ರುಗಳ ಹತ್ರ ಕೆಲಸ ಮಾಡ್ಬೇಕಾದ್ರೆ ಭಾಳ ಕಷ್ಟ ಇದೆ. ನಾವು ನೀವು ಸುಲಭ ಅಲ್ಲ. ಅವ್ರ ಪರಿಸ್ಥಿತಿನ ನನಗೆ ಆರಕ್ಷಕ ಇಡೀ ಜಿಲ್ಲೆಯಲ್ಲಿ ಬಂಧುಗಳಿದ್ದಾರೆ, ಅವ್ರ ಕಷ್ಟನ ನೋಡೋಕ್ಕಾಗೋದಿಲ್ಲ. ನಾವು ಹೆಂಡ್ತಿ ಮಕ್ಕಳು ನೋಡೋಕ್ಕಾಗೋದಿಲ್ಲ. ಯಾವುದೇ ಸಮಸ್ಯೆ ಬಂದರೂ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗೇಬೇಕು. ಅವ್ರ ಮಾನಸಿಕ ಅಸ್ತೋಲನ ಹೆಂಗಾಗುತ್ತೆ ಅಂದರೆ ಸಾಹೇಬ್ರಿಗೆ ಗೊತ್ತಿದೆ, ಅವರೊಂಥರ ಹುಚ್ಚರಾಗ್ಬಿಟ್ಟಿರ್ತಾರೆ, ಮಾನಸಿಕ ನೆಮ್ಮದಿ ಇರಲಿಲ್ಲ. ಇವತ್ತೇನೋ ಕೆಲಸ ಏನೋ ಕಾನೂನು ಬರಲಿಲ್ಲ, ಒಂದು ನೆಮ್ಮದಿಯಾಗಿ ಇರೋಣ ಅಂದರೂ ಇನ್ನೊಂದು ಯಾವ್ದಾರ ಬಂದಿರ್ತದೆ. ಭಾಳ ಸಂಕಷ್ಟ. ಎಲ್ಲ ಆಡು ಮುಟ್ಟಿದ ಸೊಪ್ಪಿಲ್ಲ ಅನ್ನಂಗೆ ಆರಕ್ಷಕರು ಯಾವೆಲ್ಲದಕ್ಕೂ ಬೇಕು ನಾವು. ಆದರೆ ನಾನು ಸಾಹೇಬ್ರ ಮುಂದೆ ಇದೊಂದು ಮಾತು ಹೇಳ್ತೀನಿ, ರಾಜಕೀಯ ಒತ್ತಡ ಒಂದಿಲ್ಲದೆ ಇದ್ದರೆ ಬಂಧುಗಳೇ, ಅವರು ವೀರ ಯೋಧರಿಗಿಂತ ಹೆಚ್ಚು ಕೆಲಸ ಮಾಡ್ತಾ ಇದ್ದಾರೆ. ರಾಜಕೀಯ ಒತ್ತಡದಲ್ಲೂ ಕೂಡ ಆರೋಪಿಗಳನ್ನ ಪತ್ತೆ ಮಾಡಿ, ಅದು ಕರ್ನಾಟಕ ಆರಕ್ಷಕರು ಅಂದರೆ ಭಾರತದಲ್ಲಿ ಉನ್ನತ ಸ್ಥಾನ.
ಈ ಕದಂಬ ಸೇನೆಯ ರಾಜ್ಯಾಧ್ಯಕ್ಷರಾದಂಥ ಆತ್ಮೀಯ ಬೇಕರಿ ರಮೇಶ್ ಅವರೇ ಹಾಗೂ ಕದಂಬ ಸೇನೆಯ ಯಾವತ್ತು ಪದಾಧಿಕಾರಿಗಳೇ ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನನ್ನ ಎಲ್ಲ ಆತ್ಮೀಯ ಬಂಧುಗಳೇ, ಸ್ನೇಹಿತರೇ, ಮೊಟ್ಟ ಮೊದಲನೇದಾಗಿ ಕದಂಬ ಸೇನೆಯ ಸರ್ವ ಪದಾಧಿಕಾರಿಗಳಲ್ಲಿ ಕ್ಷಮೆ ಯಾಚಿಸ್ತೀವಿ. ಮಂಡ್ಯಕ್ಕೆ ಬರಬೇಕಾಗಿತ್ತು ನಾವು. ಒಂದು ಈ ಪ್ರಶಸ್ತಿಯನ್ನು ಸ್ವೀಕಾರ ಮಾಡೋದು ಒಂದು ಕಡೆ, ಆದರೆ ಇನ್ನೊಂದು ಕಡೆ ಆ ಮಂಡ್ಯ ಪರಿಸರದಲ್ಲಿ ಸುತ್ತಾಡೋ ಒಂದೆರಡು ದಿವಸ ಸುತ್ತಾಡಿ ಬರೋಣ, ಸುಮ್ಮನೆ ಮಂಡ್ಯ, ಮಳವಳ್ಳಿ, ಮದ್ದೂರು ಏನೇನೋ ಹೆಸರು ಕೇಳ್ತಾ ಇದ್ದೀವಿ. ಆ ಹೆಸರು ಕೇಳದಲ್ಲಿ ಏನೋ ಒಂದು ಅವಿನಾಭಾವ ಸಂಬಂಧ, ಯಾವುದೋ ಜನ್ಮ ಸಂಬಂಧ ಇದೇನೋ ಅನ್ನುವಂಥ ಒಂದು ಫೀಲ್ ಆಗ್ತಿರುತ್ತೆ. ಸೊ ಒಂದು ರೌಂಡ್ ಸುತ್ತಾಡಿ ಬರೋಣ, ಇದೊಂದು ಅವಕಾಶ. ಈ ನೆವದಲ್ಲಿ ಮಂಡ್ಯವನ್ನು ಸುತ್ತಾಡೋಣ ಅನ್ಕೊಂಡಿದ್ವಿ, ನಾಗರಾಜ್ ನಾವೆಲ್ಲ ಸೇರಿ ಹೋಗೋಣ ಅಂತೇಳಿ. ಅಕಸ್ಮಾತಾಗಿ ವೈಯಕ್ತಿಕ ಕಾರಣದಿಂದ ನನ್ನ ತಾಯಿಗೆ ಹುಷಾರು ತಪ್ಪಿದ್ರಿಂದ ಹೋಗೋಕ್ಕಾಗಲಿಲ್ಲ. ಆ ಒಂದು ವಿಚಾರವಾಗಿ ಎಲ್ಲರಲ್ಲಿ ಕ್ಷಮೆ ಕೇಳ್ತಾ, ಒಂದು ಏನೋ ನಮ್ಮ ಸಣ್ಣ ಸಣ್ಣ ಪುಟ್ಟ ಕೆಲಸ, ಈ ಕದಂಬ ಸೇನಾ ಸೇವಾ ರತ್ನ ಪ್ರಶಸ್ತಿಯನ್ನು ಸ್ವೀಕಾರ ಮಾಡುವ ಅರ್ಹತೆ ನನಗೈತಲ್ಲೋ ಗೊತ್ತಿಲ್ಲ, ಬಟ್ ನೀವು ಐತಿ ಅಂತ ಗಮನಿಸಿ ಈ ಒಂದು ಪ್ರಶಸ್ತಿಯನ್ನು ಕೊಟ್ಟಿದ್ದೀರಿ.
ರಾಜ್ಯ ಮಟ್ಟದ್ದು.
ಅದಕ್ಕೂ ಕೂಡ ನಿಮಗೆಲ್ಲರಿಗೂ ಋಣಿಯಾಗಿರ್ತೀನಿ ನಾನು. ಕನ್ನಡ ಭಾಷೆ, ನೆಲ, ಜಲ ಇದ್ರ ಬಗ್ಗೆ ಒಂದು ಕದಂಬ ಸೇನೆಯಾಗಲಿ, ಕನ್ನಡ ಹೋರಾಟ ಸಂಘಟನೆಗಳಾಗಲಿ, ಒಬ್ಬ ವ್ಯಕ್ತಿಯಿಂದ ಆಗುವಂಥ ಕೆಲಸ ಅಲ್ಲ ಇವು. ನಾವು ಇಂಥ ಸಂಘಟನೆಗಳು, ಇವನ್ ಕೆಲವು ಧುರೀಣರು ಒಂದು ಮಾರ್ಗದರ್ಶನವನ್ನು ಮಾಡ್ಬೋದು, ಒಂದು ಹೇಳ್ಬೋದು, ಒಂದು ಪುಷ್ ಕೊಡ್ಬೋದು. ಬಟ್ ಕನ್ನಡ ಭಾಷೆಯ ಅಳಿವು ಮತ್ತು ಉಳಿವು ಸಾರ್ವಜನಿಕರಲ್ಲಿ ಇರುತ್ತೆ. ಈ ಅಳಿವು ಉಳಿವು ನಾವು ಇಂಥ ವೇದಿಕೆಗಳ ಮೇಲೆ ಭಾಷಣ ಮಾಡೋದ್ರಿಂದ ಕನ್ನಡ ಭಾಷೆ ಉಳಿಯುವುದಿಲ್ಲ. ಬಟ್ ನಾವು ನಮ್ಮ ಯುವಕರಿಗೆ, ಇವತ್ತಿನ ಯುವಜನಾಂಗಕ್ಕೆ ಕನ್ನಡ ಸಾಹಿತ್ಯವನ್ನು ಓದಬೇಕಾಗತ್ತೆ. ಕನ್ನಡ ಸಾಹಿತ್ಯ, ಕನ್ನಡ ಪುಸ್ತಕಗಳನ್ನು ಓದುವುದರ ಮೂಲಕ ಕನ್ನಡ ಭಾಷೆಯನ್ನು ಉಳಿಸ್ಬೋದು ಮತ್ತು ಬೆಳೆಸ್ಬೋದು. ಇಲ್ಲದೆ ಹೋದರೆ ಕನ್ನಡ ಭಾಷೆ ಸುಮಾರು ಸಾವಿರಾರು ವರ್ಷಗಳ ಇತಿಹಾಸ ಇರುವಂಥ ರಾಮಾಯಣ ಮಹಾಭಾರತ ಕಾಲದಲ್ಲಿ, ಮಹಾಭಾರತದಲ್ಲೇ ಕರ್ನಾಟಕ ಮತ್ತು ಕನ್ನಡ ಅನ್ನೋ ಶಬ್ದಗಳ ಉಲ್ಲೇಖವನ್ನು ನಾವು ನೋಡ್ತೀವಿ. ಕನ್ನಡ ಭಾಷೆ ಅತ್ಯಂತ ಪ್ರಾಚೀನ ಭಾಷೆ, ಭಾರತದ ಅತ್ಯಂತ ಪ್ರಾಚೀನ ಭಾಷೆಗಳಲ್ಲಿ ಒಂದು ಕನ್ನಡ ಭಾಷೆ. ಆದರೆ ಇವತ್ತು ನಾವು ಇಂಗ್ಲೀಷ್ ವ್ಯಾಮೋಹಕ್ಕೆ ಒಳಗಾಗಿ ಕನ್ನಡ ಭಾಷೆಯನ್ನು ನಮ್ಮ ಮಕ್ಕಳು ಮರಿತಾ ಇದ್ದಾರೆ. ಅದು ಅತ್ಯಂತ ಖೇದಕರ ಸಂಗತಿ ಇದೆ. ಇಂಗ್ಲೀಷ್ ಬಗ್ಗೆ ನನಗೆ ವಿರೋಧ ಖಂಡಿತ ಇಲ್ಲ. ಯಾಕಂದ್ರೆ ನನಗೆ ಇಂಗ್ಲೀಷು ಅಲ್ಪ ಸ್ವಲ್ಪ ಇಂಗ್ಲೀಷ್ನು ಗೊತ್ತು, ನನಗೆ ಇಂಗ್ಲೀಷ್ ಭಾಷೆ ಬಗ್ಗೆ ನನಗೆ ವಿರೋಧ ಇಲ್ಲ. ಬಟ್ ಇಂಗ್ಲೀಷ್ ಭಾಷೆ ಇದರೊಳಗೆ ದುರಭಿಮಾನದೊಳಗೆ ನಮ್ಮ ಅಭಿಮಾನ, ಕನ್ನಡ ಭಾಷೆ ಬಗ್ಗೆ ಇರುವಂಥ ಅಭಿಮಾನವನ್ನು ನಾವು ಕಳ್ಕೋಬಾರ್ದು. ಅದಾಗಬೇಕು ಅಂತಂದ್ರೆ ಹೆಚ್ಚು ಹೆಚ್ಚು ಪುಸ್ತಕಗಳನ್ನ ನೀವು ಓದ್ತಿರೋ ಬಿಡ್ತಿರೋ, ಈ ಮೂಲಕ ನಾನು ಸಾರ್ವಜನಿಕ ಬಂಧುಗಳಿಗೆ ವಿನಂತಿ ಮಾಡ್ಕೋತೇನೆ, ಪುಸ್ತಕಗಳನ್ನು ಖರೀದಿ ಮಾಡಿ. ಕನ್ನಡ ಪುಸ್ತಕಗಳ, ಕನ್ನಡ ಸಾಹಿತಿಗಳ ಪುಸ್ತಕಗಳನ್ನು ಸಾಕಷ್ಟು ನಿಮ್ಗೆ ತರಾಸು ಅವರು, ಕುವೆಂಪು ಅವರು, ಬೇಂದ್ರೆ ಅವರು ಸಾಕಷ್ಟು 9 ಭಾರತದ ಜ್ಞಾನಪೀಠ ಪ್ರಶಸ್ತಿಗಳನ್ನ ಪಡೆದಂತಹ ಭಾಷೆ ಐತಿ ನಮ್ದು. ಅಷ್ಟೊಂದು ಶ್ರೀಮಂತ ಭಾಷೆ ಐತಿ. ಅತ್ಯುತ್ತಮ ಅತ್ಯುತ್ಕೃಷ್ಟ ಪುಸ್ತಕಗಳು ಸಿಗ್ತಾವೆ. ಪುಸ್ತಕಗಳನ್ನ ಸುಮ್ಮನೆ ಹೋಗಿ ಮನ್ಯಾಗಿಡ್ರಿ, ಎಂದೋ ಒಂದು ದಿವಸ ಮಕ್ಕಳು ಓದಾಕ ಶುರು ಮಾಡ್ತಾವೆ. ಅದ್ರ ಬದ್ಲಿ ನಾವು ಏನೇನೋ ಮಾಡೋದ್ರ ಬದ್ಲಿ ಅದ್ರ ಜೊತೆಗೆ ಹಂಗೆ ಮಾಡಿದಾಗ ಸಾಹಿತಿಗಳಿಗೆ ಒಂದು ಪ್ರೋತ್ಸಾಹ ಆಗುತ್ತೆ, ಪಬ್ಲಿಷರ್ಸಿಗೆ ಒಂದು ಪ್ರೋತ್ಸಾಹ ಆಗುತ್ತೆ, ಕನ್ನಡ ಭಾಷೆ ಬೆಳಿತೈತಿ ಮತ್ತು ಉಳಿತೈತಿ. ಸುತ್ತಾರದ ತಮಿಳು, ತೆಲುಗು, ಮರಾಠಿ, ಉರ್ದು, ಹಿಂದಿ ಎಲ್ಲ ಭಾಷೆಗಳ ಆಕ್ರಮಣದ ನಡುವೆ ನಾವು ಕನ್ನಡ ಭಾಷೆಯನ್ನು, ಕನ್ನಡ ಒಂದು ಸಾಹಿತ್ಯವನ್ನು ಬೆಳಗಿಸ್ಬೇಕಾಗೈತಿ, ಬೆಳೆಸ್ಬೇಕಾಗೈತಿ. ಆ ದಿಶೆಯಲ್ಲಿ ನಾವೆಲ್ಲರೂ ಪ್ರಯತ್ನ ಮಾಡಿದ ಕದಂಬ ಸೈನ್ಯದಂಥ ಒಂದು ಸಂಘಟನೆಗೆ ಮತ್ತು ವಿವಿಧ ಸಂಘಟನೆಗಳಿಗೆ ಮತ್ತಷ್ಟು ಹುರುಪು ಬಂದಂಗೆ ಕನ್ನಡ ಪರ ಕೆಲಸ ಮಾಡೋಕೆ. ಆದ್ದರಿಂದ ಕನ್ನಡ ಸಾಹಿತ್ಯ ಓದುವತ್ತ ನಾವೆಲ್ಲ ಒಲವು ಬೆಳೆಸಿಕೊಳ್ಳೋಣ, ತನ್ಮೂಲಕ ಕನ್ನಡ ಅಂಬೆಯ, ಕನ್ನಡ ಮಾತೆಯ ಸೇವೆಯನ್ನು ಮಾಡೋಣ. ಅದೇ ರೀತಿ ನಾವು ಸರ್ಕಾರಿ ಅಧಿಕಾರಿಗಳಾಗಿ ಸಾರ್ವಜನಿಕ ಕ್ಷೇತ್ರದಲ್ಲಿರೋರೆಲ್ಲರೂ ಸಮಾಜ ಸೇವೆಯನ್ನು ಮಾಡೋದ್ರ ಮೂಲಕವೂ ಕೂಡ ಕನ್ನಡ ಸೇವೆಯನ್ನು ಮಾಡೋಣ ಅಂತ ಹೇಳಿ ಈ ಒಂದು ಕಾರ್ಯಕ್ರಮಕ್ಕೆ ಕರೆಸಿ ನಮಗಿದೊಂದು ಸನ್ಮಾನ ಮಾಡಿದ್ದಕ್ಕೆ ಕನ್ನಡ.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।